ಯೌವನ ಉಕ್ಕಿ ಹರಿತಿರುವಾಗ ಯುವಕ ಯುವತಿಯರಿಗೆ ಯಾವುದು ಪ್ರೀತಿ, ಯಾವುದು ಫಜೀತಿ ಅನ್ನೋದೇ ಗೊತ್ತಿರೋದಿಲ್ಲ. ಯಾಕಂದ್ರೆ ವಯಸ್ಸಲ್ಲದ ವಯಸ್ಸಲ್ಲಿ ಬರೋದು ದೇಹದ ಬಾಧೆ ತೀರಿಸಿಕೊಳ್ಳೋ ತೆವಲಾಗಿರುತ್ತೆ ಹೊರತು ಅದು ಲವ್ ಅಂತೂ ಆಗಿರೋದಿಲ್ಲ. ಈ ಸ್ಟೋರಿಲೂ ಕೂಡ ಪ್ರೀತಿಸಿದ ಹುಡುಗಿಯೊಬ್ಳು ಪ್ರೀತಿ ಗೀತಿ ಇತ್ಯಾದಿ ಅನ್ಕೊಂಡು ಕೊನೆಗೆ ಫಜೀತಿ ಮಾಡ್ಕೊಂಡಿದ್ದಾಳೆ. ಕೊನೆಗೆ ನಡೆದಿದ್ದು ಕೇಳಿದ್ರಂತೂ ಅಯ್ಯೋ ಹೀಗಾಗೋಯ್ತೆ ಅಂತ ನೀವು ಅನ್ಕೊಳ್ಳೋದಂತೂ ಗ್ಯಾರಂಟಿ. ಬೆಂಗಳೂರಲ್ಲಿ ನಡೆದ ಈ ಒಂದು ಕೊಲೆಗೆ ಸಖತ್ತಾಗಿ ಸುದ್ದಿ ಮಾಡಿತ್ತು. ಇಲ್ಲಿ ಎರಡು ಪ್ರೇಮ ಕಥೆಗಳಿದ್ವು. ಆದ್ರೆ ಎರಡು ಕಥೆಯಲ್ಲಿ ಹುಡುಗಿ ಇದ್ಲು. ಈ ಕಥೆಯಲ್ಲಿ ಇನ್ನೊಬ್ಬ ಹುಡುಗಿ ಇದ್ರು ಕಥೆಯಲ್ಲಿ ಅವಳ ಎಂಟ್ರಿನೇ ಆಗೋದಿಲ್ಲ. ಪೊಲೀಸರಿಗೆ ಅಲ್ಲದೆ ಈ ಸ್ಟೋರಿಯ ಹೀರೋಯಿನ್ ಮನೆಯವರಿಗೂ ಕೂಡ ಈ ಕೇಸ್ ತಲೆ ಕೆಡಿಸಿತ್ತು. ಸೌಮ್ಯ ಅನ್ನೋ ಹುಡುಗಿಯೊಬ್ಳು ಸೈಕಾಲಜಿ ಮಾಸ್ಟರ್ಸ್ ಓದ್ತಿದ್ಲು. 22 ವರ್ಷದ ಈಕೆ ಓದಲ್ಲಿ ತುಂಬಾ ಶಾರ್ಪ್ ಇದ್ಲು. ಇವರ ತಂದೆ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ರು. ಸೌಮ್ಯ ಕಾಲೇಜಲ್ಲಿ ಓದ್ಬೇಕಾದ್ರೆ ಫೇಸ್ಬುಕ್ ಅಲ್ಲಿ ನಿತೀಶ್ ಅನ್ನೋ ಯುವಕನ ಪರಿಚಯವಾಗಿತ್ತು. ಓದಲ್ಲಿ ಟಾಪರ್ ಆಗಿದ್ದ ನಿತೀಶ್ ಸಾಫ್ಟ್ವೇರ್ ಉದ್ಯೋಗಿಯಾಗಿದ್ದ. ಫೇಸ್ಬುಕ್ ನಿಂದ ಆದ ಇವರಿಬ್ಬರ ಪರಿಚಯ ಇವರನ್ನ ಹತ್ರ ಮಾಡಿತ್ತು. ಇಬ್ರು ಹೊರಗಡೆ ಭೇಟಿ ಮಾಡ್ತಿದ್ರು. ನಿತೀಶ್ಗೆ ಸೌಮ್ಯ ಅಂದ್ರೆ ಪ್ರಾಣ. ಅವಳನ್ನೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದ. ಪ್ರೀತಿಸಿ 6 ತಿಂಗಳು ಕೂಡ ಆಗಿರ್ಲಿಲ್ಲ. ಆಗ್ಲೇ ಅವಳನ್ನ ಮದುವೆ ಆಗೋ ಬಗ್ಗೆ ಮನೆಯಲ್ಲಿ ಮಾತಾಡಿದ್ದ. ಇವರ ಪ್ರೀತಿ ವಿಚಾರ ಕೇಳಿದ ನಿತೀಶ್ ಮನೆಯವರು ಮದುವೆಗೆ ಓಕೆ ಅಂದಿದ್ರು. ಅವರು ಕೂಡ ಮನೆ ಕಡೆ ಅನುಕೂಲವಂತರೇ ಆಗಿದ್ರು. ಆದ್ರೆ ಸೌಮ್ಯ ತಂದೆ ಹತ್ರ ಇದ್ದಷ್ಟು ಆಸ್ತಿ ನಿತೀಶ್ ಹತ್ರ ಇರ್ಲಿಲ್ಲ. ಸೌಮ್ಯ ಮನೆಯಲ್ಲಿ ಮದುವೆ ಬಗ್ಗೆ ಮಾತನಾಡಿದಾಗ ಅವರಪ್ಪ ಮೊದಲಿಗೆ ಒಪ್ಪಿರ್ಲಿಲ್ಲ. 9 to 5 job ಮಾಡೋನಿಗಿಂತ ಸ್ವಂತ ಬಿಸ್ನೆಸ್ ಮಾಡೋ ಕೋಟ್ಯಾಧೀಶ್ವರನಿಗೆ ನನ್ನ ಮಗಳನ್ನ ಕೊಡಬೇಕು ಅನ್ನೋದು ಸೌಮ್ಯ ತಂದೆಯ ಉದ್ದೇಶವಾಗಿತ್ತು. ಆದ್ರೆ ಸೌಮ್ಯ ಮಾತ್ರ ನಿತೀಶ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆಯಾಗಲ್ಲ ಅಂತ ಹಠ ಹಿಡಿದಿದ್ಲು. ಮಗಳ ಗೋಳಾಟ ಕಣ್ಣೀರಿಗೆ ಕರಗಿದ ತಂದೆ ಕೊನೆಗೆ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ. ನಿತೀಶ್ ಒಳ್ಳೆ ಕಾಲೇಜಲ್ಲಿ ತುಂಬಾ ಚೆನ್ನಾಗಿ ಓದಿದ್ದಾನೆ ಅನ್ನೋದು ಸೌಮ್ಯ ತಂದೆಗೆ ಗೊತ್ತಿತ್ತು. ಹೀಗಾಗಿ ಮದುವೆ ಆದ್ಮೇಲೆ ಅಳಿಯನನ್ನ ಬಿಸ್ನೆಸ್ ಪಾರ್ಟ್ನರ್ ಮಾಡ್ಕೋಬೇಕು ಅಂತ ಆತ ನಿರ್ಧರಿಸಿದ್ದ. ಸೌಮ್ಯ ತಂದೆ ಮದುವೆಗೆ ಒಪ್ಪಿದ್ದೆ ತಡ. ನಿತೀಶ್ ಮನೆಯಲ್ಲಿ ಸೆಲೆಬ್ರೇಷನ್ಸ್ ಜೋರಾಗೇ ಇತ್ತು. ತಡ ಮಾಡೋದು ಬೇಡ ಅಂತ ಹತ್ತಿರದವ್ರನ್ನ ಕರೆದು ಗ್ರ್ಯಾಂಡ್ ಆಗಿ ಎಂಗೇಜ್ಮೆಂಟ್ ಮಾಡಿದ್ರು. ಸ್ವಲ್ಪ ತಿಂಗಳ ಹಿಂದಿನ ಪ್ರೇಮ ಮದುವೆ ಹಂತಕ್ಕೆ ಬಂದು ನಿಂತಿತ್ತು. ಇದೇ ಟೈಮಲ್ಲಿ ನಿತೀಶ್ ತನ್ನ ಚೆಂಗ್ಲು ಆಟವನ್ನ ಶುರು ಮಾಡಿದ್ದ. ಎಂಗೇಜ್ಮೆಂಟ್ ಆಗಿದ್ರು ಇನ್ನೊಂದು ಹುಡುಗಿ ಜೊತೆ ತಿರುಗಾಡೋಕೆ ಶುರು ಮಾಡಿದ್ದ. ಈ ವಿಚಾರ ಸೌಮ್ಯಗೆ ಗೊತ್ತಾಗಿತ್ತು. ಅಲ್ಲದೆ ಫೋನಲ್ಲಿ ನಿತೀಶ್ ಮಾಡಿದ ಚಾಟಿಂಗ್ ನ ಸಹ ನೋಡಿದ್ಲು. ನನ್ನ ಮದುವೆಯಾಗೋಕೆ ರೆಡಿಯಾಗಿ ಬೇರೆಯವಳ ಜೊತೆ ಎಂಜಾಯ್ ಮಾಡ್ತಿದ್ದೀಯಾ ಅಂತ ನಿತೀಶ್ ಕಪಾಳಕ್ಕೆ ಬಾರಿಸಿದ್ಲು. ಆಗ ನಿತೀಶ್ ಹಾಗೇನಿಲ್ಲ, ಅವಳು ನನ್ನ ಕ್ಲೋಸ್ ಫ್ರೆಂಡ್ ಅಷ್ಟೇ ಅಂತ ಅಂದಿದ್ದ. ಆದ್ರೆ ಸೌಮ್ಯ ಮಾತ್ರ ನಿತೀಶ್ನ ಎಡಬಿಡದೆ ಜಾಡಿಸ್ತಿದ್ಲು. ಇಬ್ರು ಬೈಕಲ್ಲಿ ಅಂಟ್ಕೊಂಡು ಕೂತ್ಕೊಳ್ಳುವಷ್ಟು ಕ್ಲೋಸ ಅಂತ ಕ್ಲಾಸ್ ತಗೋತಿದ್ಲು. ಆದ್ರೆ ನಿತೀಶ್ ಮಾತ್ರ ನೀ ಯಾವ ತಗ್ಗೆದೆಲೆ ಅಂತ ಸೌಮ್ಯ ಹತ್ರ ಪ್ರತಿವಾದ ಮಾಡ್ತಿದ್ದ. ಚಿಕ್ಕ ವಯಸ್ಸಿಂದ ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನೂ ಇಲ್ಲ, ನೀನು ಏನೇನೋ ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದ. ಆದ್ರೆ ನಿತೀಶ್ ಹಾಗೂ ಅವನ ಹೊಸ ಗರ್ಲ್ ಫ್ರೆಂಡ್ ಕ್ಲೋಸ್ ಆಗಿ ಇರೋದನ್ನ ಸೌಮ್ಯ ಕಣ್ಣಾರೆ ಕಂಡಿದ್ಲು. ಹೀಗಾಗಿ ಸೌಮ್ಯ ನಿತೀಶ್ ಮಾತನ್ನ ನಂಬ್ತಿರ್ಲಿಲ್ಲ. ಈ ಕಡೆ ಎರಡು ಮನೆಯವರು ಮದುವೆ ತಯಾರಿಲಿ ಇದ್ರೆ ಇವರಿಬ್ರು ಜಗಳ ಆಡ್ತಾ ಮುಖ ತಿರುಗಿಸ್ಕೊಂಡು ಓಡಾಡ್ತಿದ್ರು. ಹೀಗಿದ್ರು ಡೈಲಿ ಮೀಟ್ ಆಗ್ತಿದ್ದ ಸೌಮ್ಯ ಹಾಗೂ ನಿತೀಶ್ ವೀಕೆಂಡ್ ಅಲ್ಲಿ ಡಿನ್ನರ್ ಪಾರ್ಟಿ ಮಾಡ್ಕೊಂಡು ಎಂಜಾಯ್ ಮಾಡೋದು ಮಾತ್ರ ಬಿಡ್ತಿರ್ಲಿಲ್ಲ.
ಇದೇ ಟೈಮಲ್ಲಿ ಸೌಮ್ಯ ಬೇಲಿ ಹಾರೋಕೆ ಶುರು ಮಾಡಿದ್ಲು. ಫೇಸ್ಬುಕ್ ಅಲ್ಲಿ 24 ವರ್ಷದ ಪರಶುನಾಥ್ ಅನ್ನೋ ಯುವಕನನ್ನ ಸೌಮ್ಯ ಪರಿಚಯ ಮಾಡ್ಕೊಂಡಿದ್ಲು. ಅವನು BBM ಓದ್ತಿದ್ದ. ಪರಿಚಯ ಆದ 2-3 ದಿನಕ್ಕೆ ಇಬ್ರು ಪ್ರೀತಿಯಲ್ಲಿ ಮುಳುಗಿ ತೇಲೋಕೆ ಶುರು ಮಾಡಿದ್ರು. ಸೌಮ್ಯ ಹೀಗೆ ಮಾಡೋಕೆ ನಿತೀಶ್ ಮೇಲಿದ್ದ ಕೋಪ ಹಾಗೂ ಅನುಮಾನವೇ ಕಾರಣವಾಗಿತ್ತು. ಇದರಿಂದ ಸೌಮ್ಯ ನಿಧಾನವಾಗಿ ನಿತೀಶ್ನ ಸೈಡ್ ಲೈನ್ ಮಾಡೋಕೆ ಶುರು ಮಾಡಿದ್ಲು. ಆದ್ರೂ ಕೂಡ ಸೌಮ್ಯ ಮತ್ತೆ ನಿತೀಶ್ ನಾವಿಬ್ರು ಮದುವೆ ಆಗ್ತೀವಿ ಅಂತಾನೆ ಕುಟುಂಬದ ಮುಂದೆಲ್ಲ ಹೇಳ್ಕೊಂಡು ಓಡಾಡ್ತಿದ್ರು. ಒಂದು ಕಡೆ ನಿತೀಶ್ ತನ್ನ ಗರ್ಲ್ ಫ್ರೆಂಡ್ ಜೊತೆ ದಿನ ಕಳೀತಿದ್ರೆ, ಇನ್ನೊಂದು ಕಡೆ ಸೌಮ್ಯ ಮತ್ತೊಬ್ಬನ ಪ್ರೀತಿಯಲ್ಲಿ ಮುಳುಗಿ ತೇಲ್ತಿದ್ರು. ಇವರಿಬ್ಬರ ವರ್ತನೆ ನೋಡಿದ ಇವರ ಮನೆಯವರು ನಿಮ್ಮ ಮಧ್ಯೆ ಏನಾದ್ರೂ ಜಗಳ ನಡೀತಿದ್ಯಾ ಅಂತ ಕೇಳಿದ್ರು. ಆಗ್ಲೂ ಕೂಡ ಇವರಿಬ್ರು ಹಾಗೇನಿಲ್ಲ ಅಂತ ಹೇಳಿ ತಪ್ಪಿಸಿಕೊಂಡಿದ್ರು. ನಿತೀಶ್ ಸೌಮ್ಯನ ಮದುವೆಯಾಗೋಕೆ ರೆಡಿಯಾಗಿದ್ದ. ಆದ್ರೆ ಸೌಮ್ಯ ಪರಶುನಾಥನ ಜೊತೆ ಲವ್ ಅಲ್ಲಿದ್ಲು. ಹೀಗಾಗಿ ಮದುವೆ ಆದ್ರೆ ಪರಶುನಾಥನನ್ನೇ ಆಗ್ಬೇಕು ಅಂತ ಫಿಕ್ಸ್ ಆಗಿದ್ಲು. ಹೇಗಾದ್ರೂ ಮಾಡಿ ನಿತೀಶ್ ಜೊತೆ ಮದುವೆಯಾಗೋದನ್ನ ತಪ್ಪಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ಲು. ಆದ್ರೆ ಈ ವಿಚಾರವನ್ನ ಸೌಮ್ಯ ತನ್ನ ತಂದೆಯ ಮುಂದೆ ಹೇಳೋಕೆ ಹಿಂದೇಟು ಹಾಕಿದ್ಲು. ಮೊದಲು ಪ್ರೀತಿ ಅಂದು ಮದುವೆಗೆ ಒಪ್ಸಿ ಈಗ ಇನ್ನೊಬ್ಬನನ್ನ ಕರ್ಕೊಂಡು ಬಂದು ಮುಂದೆ ನಿಲ್ಸಿದ್ರೆ ಅಪ್ಪ ಚಪ್ಪಲಿ ತಗೊಂಡು ಹಾಕ್ತಾನೆ ಅನ್ನೋದು ಸೌಮ್ಯಗೂ ಗೊತ್ತಿತ್ತು. ಅಲ್ಲದೆ ನಮ್ಮಪ್ಪನ ಮರ್ಯಾದೆ ಹಾಳಾಗುತ್ತೆ ಅಂತ ಸೌಮ್ಯ ಯೋಚನೆ ಮಾಡಿದ್ಲು. ಹೇಗಾದ್ರೂ ಮಾಡಿ ನಿತೀಶ್ನ ಕತೆ ಮುಗಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಯೋಚಿಸಿದ್ಲು. ಮೊದಲನೆಯದು ಪ್ರೀತಿನೇ ಅಲ್ಲ ಅಂತ ಸೌಮ್ಯಗೆ ಅನಿಸೋಕೆ ಶುರುವಾಗಿತ್ತು. ಆಗ್ಲೇ ಎರಡನೆಯವನ ಪ್ರೀತಿಯಲ್ಲಿ ಮುಳುಗಿದ್ದ ಸೌಮ್ಯ ಮೊದಲು ಪ್ರೀತಿಸಿದವನ ಕೊಲೆಗೆ ಸ್ಕೆಚ್ ಹಾಕಿದ್ಲು. ಒಂದು ದಿನ ನಿತೀಶ್ಗೆ ಫೋನ್ ಮಾಡಿ ಅರಿಶಿಣ ಕುಂಟೆಗೆ ಬಾ ಅಂತ ಹೇಳಿದ್ಲು ಸೌಮ್ಯ. ಪ್ರೀತಿಸಿದ ಹುಡುಗಿ ಫೋನ್ ಮಾಡಿದ್ದೆ ತಡ. ಬೈಕ್ ಹತ್ತಿ ಸೌಮ್ಯ ಹೇಳಿದ್ದ ಜಾಗಕ್ಕೆ ಹೊರಟೆ ಬಿಟ್ಟಿದ್ದ ನಿತೀಶ್. ಇಬ್ರು ಭೇಟಿಯಾಗ್ತಿದ್ದಂತೆ ಮೊದಲಿಗೆ ಒಳ್ಳೆ ಹೋಟೆಲ್ನಲ್ಲಿ ಊಟ ಮಾಡಿದ್ರು. ಜನ ಇಲ್ಲದೆ ಇರೋ ಒಂದು ಅಂಗಡಿ ಹತ್ರ ಗಾಡಿ ನಿಲ್ಸೋಕೆ ಹೇಳಿದ್ದ ಸೌಮ್ಯ ಅಂಗಡಿಗೆ ಹೋಗಿ ಕೂಲ್ ಡ್ರಿಂಕ್ಸ್ ತಗೊಂಡು ಬೈಕ್ ಹತ್ತಿದ್ಲು. ನಿತೀಶ್ ಮಾತಾಡ್ತಾ ಬೈಕ್ ಓಡಿಸೋದ್ರಲ್ಲಿ ಬ್ಯುಸಿಯಾಗಿದ್ದ. ಸೌಮ್ಯ ತನ್ನ ಹತ್ರ ಇದ್ದ ವೋಡ್ಕಾ ಮತ್ತೆ ಅಮೋನಿಯಂ ಸಲ್ಫೇಟ್ ನ ಕೂಲ್ ಡ್ರಿಂಕ್ಸ್ ಗೆ ಮಿಕ್ಸ್ ಮಾಡಿದ್ಲು. ಯಾರು ಇಲ್ಲದೆ ಇರೋ ಜಾಗದಲ್ಲಿ ಬೈಕ್ ನಿಲ್ಸಿ ಇಬ್ರು ಕೂಲ್ ಡ್ರಿಂಕ್ಸ್ ಕುಡಿದಿದ್ರು. ಡ್ರಿಂಕ್ಸ್ ಕುಡಿದ ಸ್ವಲ್ಪ ಹೊತ್ತಿಗೆ ತಲೆ ತಿರುಗ್ತಿದೆ ಅಂತ ಕೆಳಗೆ ಕುಸಿದು ಬಿದ್ದಿದ್ದ ನಿತೀಶ. ಇವರನ್ನೇ ಫಾಲೋ ಮಾಡ್ತಿದ್ದ ಎರಡನೇ ಲವರ್ ಪರಶುನಾಥ್ ಅಷ್ಟೊತ್ತಿಗಾಗ್ಲೇ ಸ್ಥಳಕ್ಕೆ ಬಂದಿದ್ದ. ಹೀಗೆ ಬಂದವನು ಸೌಮ್ಯ ಕುತ್ತಿಗೆಯಲ್ಲಿ ಇದ್ದ ವೇಲ್ನ ತಗೊಂಡು ನಿತೀಶ್ ಕುತ್ತಿಗೆಗೆ ಬಿಗಿದು ಉಸಿರುಗಟ್ಟಿಸಿದ್ದ. ಉಸಿರಾಡದೆ ಕೊಸರಾಡಿದ್ದ ನಿತೀಶ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ನಿತೀಶ್ ಸತ್ತಿದ್ದಾನೋ ಇಲ್ವೋ ಅಂತ ಡೌಟ್ ಬಂದು ಕಲ್ಲು ತಗೊಂಡು ಅವನ ತಲೆಗೆ ಹೊಡೆದಿದ್ದ. ಬಳಿಕ ಸೌಮ್ಯ ಪರಶುನಾಥ್ ಜೊತೆ ಬೈಕ್ ಹತ್ತಿ ಹೊರಟು ಹೋಗಿದ್ಲು. ಮಾರನೇ ದಿನ ಸೌಮ್ಯಗೆ ಪೊಲೀಸರು ಫೋನ್ ಮಾಡಿದ್ರು. ನಿಮ್ಮ ನಂಬರ್ನಿಂದ ಕೊನೆಯದಾಗಿ ಒಬ್ಬನಿಗೆ ಫೋನ್ ಬಂದಿದೆ, ಅವನ ಹೆಸರು ನಿತೀಶ್ ಅಂತ, ಆತ ಸತ್ತಿದ್ದಾನೆ, ಬಾಡಿ ಆಸ್ಪತ್ರೆಯಲ್ಲಿದೆ, ಅವನು ನಿಮ್ಗೆ ಏನಾಗ್ಬೇಕು ಅಂತ ಪೊಲೀಸರು ಸೌಮ್ಯನ ಕೇಳಿದ್ರು. ಆಗ ಸೌಮ್ಯ ಅವನು ನನ್ನ ಮದುವೆಯಾಗೋ ಹುಡುಗ ಅಂತ ಹೇಳಿದ್ಲು. ಸೌಮ್ಯನ ಆಸ್ಪತ್ರೆಗೆ ಕರೆಸಿದ್ರು ಪೊಲೀಸರು. ವಿಷಯ ತಿಳಿತಿದ್ದಂತೆ ಎರಡೂ ಮನೆಯವರು ಆಸ್ಪತ್ರೆಗೆ ಓಡೋಡಿ ಬಂದಿದ್ರು. ನಿತೀಶ್ಗೆ ಸೌಮ್ಯನಿಂದಾನೇ ಲಾಸ್ಟ್ ಕಾಲ್ ಬಂದಿದ್ರಿಂದ ಅವಳ ಮೇಲೇನೆ ಪೊಲೀಸರಿಗೆ ಡೌಟ್ ಇತ್ತು. ನಿತೀಶ್ ಬಾಡಿ ಸಿಕ್ಕ ಜಾಗದಲ್ಲಿ CCTV check ಮಾಡಿದಾಗ ನಿತೀಶ್ ಸೌಮ್ಯ ಗಾಡಿ ಮೇಲೆ ಇರೋದು ಗೊತ್ತಾಗಿತ್ತು. ಅಲ್ಲದೆ ಇವರಿಬ್ಬರನ್ನ ಇನ್ನೊಬ್ಬ ಬೈಕ್ ಮೇಲೆ ಫಾಲೋ ಮಾಡ್ತಿದ್ದಾನೆ ಅನ್ನೋದು ಕೂಡ ಪೊಲೀಸರಿಗೆ ಗೊತ್ತಾಗಿತ್ತು. ಸೌಮ್ಯ ಫೋನ್ ತಗೊಂಡ ಪೊಲೀಸರು ಚೆಕ್ ಮಾಡಿದಾಗ ಪರಶುನಾಥ್ ಜೊತೆ ಹೇಗೆ ಕೊಲೆ ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದ ಮೆಸೇಜ್ಗಳು ಪೊಲೀಸರಿಗೆ ಸಿಕ್ಕಿದ್ವು. ಇದನ್ನ ನೋಡಿದ ಪೊಲೀಸರು ಸೌಮ್ಯಾಳನ್ನ ವಶಕ್ಕೆ ತಗೊಂಡು ವಿಚಾರಣೆ ಶುರು ಮಾಡಿದ್ರು. ಆದ್ರೆ ಸೈಕಾಲಜಿ ಸ್ಟೂಡೆಂಟ್ ಆಗಿದ್ದ ಸೌಮ್ಯ ಮಾತ್ರ ಪೊಲೀಸರನ್ನ ದಾರಿ ತಪ್ಪಿಸೋಕೆ ನೋಡಿದ್ಲು. ಆದ್ರೆ ಪರಶುನಾಥ್ ಪೊಲೀಸರನ್ನ ನೋಡಿದ ತಕ್ಷಣ ನಡುಗೋದಕ್ಕೆ ಶುರು ಮಾಡಿದ್ದ. ನಾನೇ ಕೊಲೆ ಮಾಡಿದೆ, ಇದಕ್ಕೆ ಸೌಮ್ಯ ಕೂಡ ಸಹಾಯ ಮಾಡಿದ್ಲು ಅಂತ ಇರೋ ವಿಚಾರವನ್ನ ಪೊಲೀಸರ ಮುಂದೆ ಹೇಳಿದ್ದ.
ಕೊಲೆ ಯಾಕೆ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ಸೌಮ್ಯ ತನ್ನ ಮೊದಲ ಲವ್ ಸ್ಟೋರಿಯಿಂದ ಹಿಡಿದು ಎರಡನೆಯವನ ಲವ್ ಸ್ಟೋರಿಯವರೆಗೂ ಪೊಲೀಸರ ಮುಂದೆ ಹೇಳಿದ್ಲು. ಕೊನೆಗೆ ಪೊಲೀಸರು ಇಬ್ಬರನ್ನು ಜೈಲಿಗೆ ಕಳಿಸಿದ್ರು. ಆದ್ರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಸೌಮ್ಯ ಯಾವಾಗ ಜೈಲಿಗೆ ಹೋದ್ಲೋ ಆಗ್ಲೇ ಕಥೆಯಲ್ಲಿ ಯಾರೂ ಊಹಿಸದಂತ ಟ್ವಿಸ್ಟ್ ಎದುರಾಗಿತ್ತು. ಮಗಳು ಕೊಲೆ ಕೇಸಲ್ಲಿ ಜೈಲು ಸೇರಿದ್ದು ತಂದೆಗೆ ದೊಡ್ಡ ಶಾಕ್ ಆಗಿತ್ತು. ಅವಳನ್ನ ನೆನೆಸ್ಕೊಂಡು ಕೊರಗ್ತಿದ್ದ ತಂದೆ ಮಗಳ ಜೊತೆ ಮಾತನಾಡೋದನ್ನ ಬಿಟ್ಟಿದ್ದ. ಸೌಮ್ಯ ಕಾರಣದಿಂದ ಕುಟುಂಬದಲ್ಲಿ ಹಾಗೂ ಹೊರಗಡೆಯವರ ಮುಂದೆ ತಲೆ ತಗ್ಗಿಸೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹೀಗೆ 5 ತಿಂಗಳು ಕಳೀತಿದ್ದಂತೆ ಒಬ್ಬ ಒಳ್ಳೆ ಲಾಯರ್ನ ಇಟ್ಟು ಮಗಳನ್ನ ಬೇಲ್ ಮೇಲೆ ಆಚೆಗೆ ತಂದಿದ್ದ ಸೌಮ್ಯ ತಂದೆ. ಹೊರಗೆ ಬಂದ ಸೌಮ್ಯಗೆ ಪ್ರಪಂಚ ಮೊದಲಿನಂತೆ ಇರ್ಲಿಲ್ಲ. ಸ್ನೇಹಿತರು ಹತ್ತಿರಕ್ಕೆ ಸೇರಿಸ್ತಿರ್ಲಿಲ್ಲ. ತಂದೆ ಮಾತು ಬಿಟ್ಟಿದ್ದ. ಏನೇ ಹೇಳೋದಿದ್ರು ತಾಯಿ ಹತ್ರ ಹೇಳಿಸ್ತಿದ್ದ. ಮೊದಲಿಂದೆಲ್ಲ ಮರ್ತು ರೂಮಲ್ಲಿ ಕೂತ್ಕೊಂಡು ಓದ್ಕೊಂಡು ಇರೋಕೆ ಹೇಳು ಅಂತ ಅವಳ ಅಮ್ಮನ ಮೂಲಕ ಸೌಮ್ಯಗೆ ತಂದೆ ಹೇಳಿಸಿದ್ದ. ಯಾರು ಕೂಡ ತನ್ನನ್ನ ಮಾತನಾಡಿಸ್ತಿರ್ಲಿಲ್ಲ. ಇದೇ ನೋವಲ್ಲಿ ಸೌಮ್ಯ ದಿನನಿತ್ಯ ಕೊರಗಿ ಹೋಗಿದ್ಲು. ಒಂದು ದಿನ ತನ್ನ ತಂದೆ ಮನೆಯಿಂದ ಹೊರಗೆ ಹೋಗ್ತಿದ್ದಂತೆ ತನ್ನ ರೂಮ್ಗೆ ಹೋದ ಸೌಮ್ಯ ನೇಣು ಹಾಕೊಂಡು ಪ್ರಾಣ ಬಿಟ್ಟಿದ್ಲು. ಮಧ್ಯಾಹ್ನ ಊಟಕ್ಕೆ ಕರೆಯೋಕೆ ಅಂತ ತಾಯಿ ರೂಮಿಗೆ ಹೋದಾಗ ಲಾಕ್ ಆಗಿತ್ತು. ಎಷ್ಟು ಕರೆದ್ರು ಮಾತನಾಡಿರ್ಲಿಲ್ಲ ಸೌಮ್ಯ. ಮನೆ ಕೆಲಸದವರು ಬಂದು ಬಾಗಿಲು ಒಡೆದು ನೋಡಿದಾಗ ಸೌಮ್ಯ ನೇಣಿಗೆ ಶರಣಾಗಿರೋದು ಗೊತ್ತಾಗಿತ್ತು. ಇನ್ನು ಸೌಮ್ಯ ಸತ್ತಿದ್ರಿಂದ ಕೊಲೆ ಕೇಸಲ್ಲಿ ಪರಶುನಾಥ್ಗೆ ಕಠಿಣ ಶಿಕ್ಷೆ ಆಗೋ ತರ ಮಾಡಬೇಕು ಅಂತ ಪೊಲೀಸರು ಪ್ರಯತ್ನಿಸ್ತಿದ್ರು. ಆದ್ರೆ ವಿಚಾರಣೆ ಮಾಡಿದ ಕೋರ್ಟ್ ಮಾತ್ರ ಪರಶುನಾಥ್ ನಿರ್ದೋಷಿ ಅಂತ ತೀರ್ಪು ಕೊಟ್ಟು ಬಿಡುಗಡೆ ಮಾಡಿತ್ತು. ಅವನೇ ಕೊಲೆ ಮಾಡಿದಾನೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇರಲಿಲ್ಲ. ಹತ್ಯೆ ಮಾಡಿರೋದನ್ನ ಸಾಬೀತು ಮಾಡೋಕೆ ಒಂದು ಆಧಾರವು ಪೊಲೀಸರ ಹತ್ರ ಇರಲಿಲ್ಲ. ಹೀಗಾಗಿ ಕೋರ್ಟ್ ಪರಶುನಾಥನನ್ನ ರಿಲೀಸ್ ಮಾಡಿತ್ತು. ಸೌಮ್ಯ ಸಾವು ಪರಶುನಾಥನನ್ನ ಕಾಪಾಡಿತ್ತು. ಅವಳು ಬದುಕಿದ್ದಿದ್ರೆ ಖಂಡಿತ ಅವನಿಗೆ ಜೀವಾವಧಿ ಶಿಕ್ಷೆ ಆಗ್ತಿತ್ತು ಅಂತ ಪೊಲೀಸರು ಹೇಳಿದ್ರು. ಹೀಗೆ ಈ ತ್ರಿಕೋನ ಪ್ರೇಮ ಕತೆ ಒಂದು ದುರಂತ ಅಂತ್ಯ ಕಂಡಿತ್ತು. ಫೇಸ್ಬುಕ್ ಪರಿಚಯದ ಮೂಲಕ ಶುರುವಾದ ಪ್ರೀತಿ ಸೌಮ್ಯ ಜೀವನವನ್ನೇ ಹಾಳು ಮಾಡಿತ್ತು. ಇನ್ನು ಸೌಮ್ಯ ನಿತೀಶ್ ಬಗ್ಗೆ ತಂದೆಗೆ ಹೇಳಿದಿದ್ರೆ ಆತನೇ ಅವನಿಗೆ ಬುದ್ಧಿ ಕಲಿಸಿ ಮಗಳಿಗೆ ಒಳ್ಳೆ ಕಡೆ ಮದುವೆ ಮಾಡಿ ಒಳ್ಳೆ ಜೀವನವನ್ನೇ ಕೊಡಿಸ್ತಿದ್ದ. ಆದ್ರೆ ಇದನ್ನ ಯೋಚಿಸದ ಸೌಮ್ಯ ದುಡುಕಿನ ನಿರ್ಧಾರ ತಗೊಂಡಿದ್ಲು. ಕೊನೆಗೆ ಅವಳ ಕೈಯಾರೆ ಅವಳ ಜೀವನವನ್ನ ಅವಳೇ ಹಾಳು ಮಾಡಿಕೊಂಡ್ಲು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.